ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿಗಳೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳೇ, ನಾಡಹಬ್ಬ ದಸರಾ ಮತ್ತು ವಿಜಯದಶಮಿಯ ಈ ಒಂದು ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ಕೂಡ ಆತ್ಮೀಯವಾದಂತಹ ಶುಭಾಶಯಗಳ ಜೊತೆಗೆ, ಈ ದಸರಾ ಅನ್ನುವಂಥದ್ದು ನಾಡಹಬ್ಬವಾಗಿ ಈ ಭಾಗದ ಪ್ರಮುಖ ಆಕರ್ಷಣೀಯ ಆಚರಣೆಯಾಗಿ ನಡೆಸ್ತಾ ಇದೆ. ಬಹುಶಃ ಭಾರತ ಮತ್ತು ಇತರ ಸಾಂಪ್ರದಾಯಿಕ ರಾಷ್ಟ್ರಗಳಲ್ಲಿ ಈ ವಿಜಯದಶಮಿ ಅಥವಾ ನವರಾತ್ರಿಯನ್ನ ಆಚರಿಸ್ತಾ ಬೇರೆ ಬೇರೆ ವಿಭಾಗಗಳಲ್ಲಿ, ವಿಧಗಳಲ್ಲಿ, ಪ್ರಕಾರಗಳಲ್ಲಿ ಆಚರಿಸ್ತಾ ಬರ್ತಾ ಇದ್ದಾರೆ. ಸರಿಸುಮಾರು 14ನೇ ಶತಮಾನದಿಂದ ಈಚೆಗೆ ಪ್ರಾರಂಭವಾದಂಥ ಕರ್ನಾಟಕದ ನಾಡಹಬ್ಬ ಅಥವಾ ಈ ಕರುನಾಡ ಉತ್ಸವವಾಗಿ ಆಚರಿಸ್ತಾ ಬಂದಂಥ ಈ ದಸರಾವನ್ನ 1979ರಲ್ಲಿ ಬಹುಶಃ ಶ್ರೀಯುತ ಕೇಶವ ಕಾಮತ್ ಅವರ ತಂದೆಯವರ ನೇತೃತ್ವದಲ್ಲಿ ಪ್ರಾರಂಭ ಆದಂಥ ಕಾವೇರಿ ದಸರಾ ಸಮಿತಿ ಗೋಣಿಕೊಪ್ಪದಲ್ಲಿ ಈ ನಾಡಿನ ಸೊಗಡನ್ನ, ಈ ನಾಡಿನ ಸ್ಥಳೀಯ ಪ್ರತಿಭೆಗಳನ್ನ ಪ್ರಬುದ್ಧತೆಗೆ ಅಥವಾ ಪ್ರವರ್ತಮಾನಕ್ಕೆ ತರುವಂತ ಕೆಲಸವನ್ನ ಮಾಡಲಿಕ್ಕಾಗಿ ಒಂದು ಸಹಬಾಳ್ವೆ ಮತ್ತು ಜಾತಿ, ಧರ್ಮ, ಸಾಹಿತ್ಯ, ಸಂಸ್ಕೃತಿಯ ಆಚೆಗಿನ ಸಂಬಂಧಗಳನ್ನ ಬೆಳೆಸುವ ನಿಟ್ಟಿನಲ್ಲಿ ಪ್ರಾರಂಭಿಸ್ತಕ್ಕಂಥ ಒಂದು ಸಾಂಸ್ಕೃತಿಕ ಉತ್ಸವವಾಗಿ ಇಡೀ ಸಮಾಜದ, ಇವತ್ತು ಕರ್ನಾಟಕವನ್ನು ತೆಗೆದುಕೊಂಡಾಗ ಆಚರಿಸ್ತಕ್ಕಂಥ ಕೆಲವೇ ಕೆಲವು ದಸರಾ ಆಕರ್ಷಣೀಯ ದಸರಾಗಳಲ್ಲಿ ಗೋಣಿಕೊಪ್ಪ ದಸರಾವು ಕೂಡ ಒಂದಾಗಿ ಗುರುತಿಸಿಕೊಳ್ಳಲಿಕ್ಕೆ ಕಾರಣಕರ್ತರಾಗಿದೆ. ಆ ಹಿರಿಯ ಚೇತನರಿಗೆ ಯಾರು ಈ ಉತ್ಸವವನ್ನು ಪ್ರಾರಂಭಿಸಿ ಈ ನಾಡಿನಲ್ಲಿ, ಈ ಮಣ್ಣಿನಲ್ಲಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕೊಡಗಿನಲ್ಲಿ ಯಾವುದೇ ಒಂದು ಸಾರ್ವಜನಿಕ ಉತ್ಸವಗಳಿಗೆ, ಯಾವುದೇ ಒಂದು ಆಚರಣೆಗಳಿಗೆ ಮತ್ತು ಎಲ್ಲರನ್ನ ಸಾಮರಸ್ಯದ ವೇದಿಕೆಗೆ ತರತಕ್ಕಂಥ ಅವಕಾಶಗಳು ಇಲ್ಲದೇ ಇದ್ದಂಥ ಸಂದರ್ಭಗಳಲ್ಲಿ ಮತ್ತು ಯಾವುದೇ ಆಧುನಿಕ ವ್ಯವಸ್ಥೆಗಳು ಇಲ್ಲದಂಥ ಸಂದರ್ಭಗಳಲ್ಲಿ ಇದನ್ನ ಬಳಸಿಕೊಂಡು ಈ ಒಂದು ವೇದಿಕೆಯನ್ನು ಸೃಷ್ಟಿಸಿ ಇವತ್ತು ಒಂದು ವಿಜೃಂಭಣೆಯ ದಸರಾ ಉತ್ಸವವಾಗಿ ಆಚರಿಸಲಿಕ್ಕೆ ಅನುವು ಮಾಡಿಕೊಟ್ಟಂತವರಿಗೆ ಮೊದಲು ವಂದಿಸ್ತಾ, ಇಲ್ಲಿಯವರೆಗೆ ಈ ಒಂದು ಉತ್ಸವವನ್ನು 47 ವರ್ಷಗಳ ಕಾಲ ಈ ಒಂದು ಉತ್ಸವದ ತೇರನ್ನ ಎಳೆದು ತಂದಂತ ಎಲ್ಲ ಮಹನೀಯರನ್ನ ಸ್ಮರಿಸುತ್ತಾ, ದಸರಾ ಅನ್ನುವಂಥದ್ದು ನಾಡಹಬ್ಬವಾಗಿ ಈ ಮಣ್ಣಿನ ಸೊಗಡನ್ನ, ಈ ಮಣ್ಣಿನ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂಥ ಪ್ರತೀಕವಾಗಿ ಈ ಒಂದು ವೇದಿಕೆಗಳನ್ನ ನಿರ್ಮಿಸ್ತಾ ಬಂದಿದೆ. ಇದು ಇಲ್ಲಿಯ ಸ್ಥಳೀಯ ನಾಡಹಬ್ಬ ಅಂದ್ರೆ ಈ ನಾಡಿನ ಸೊಗಡನ್ನ ಪ್ರತಿಬಿಂಬಿಸೋದಾಗಬೇಕು. ಅದಕ್ಕೆ ಮಾದರಿಯಾಗಿ ಗೋಣಿಕೊಪ್ಪ ದಸರಾ ನಿಂತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಈ ನಾಡಿನ ಸಂಸ್ಕೃತಿಯನ್ನ, ಈ ಮಣ್ಣಿನ ಸೊಗಡನ್ನ ನಾವು ನಮ್ಮ ಪ್ರಪಂಚಕ್ಕೆ ಅಥವಾ ಹೊರಗಿನ ಪ್ರಪಂಚಕ್ಕೆ ತೋರಿಸುವಂತದ್ದಾಗಬೇಕು. ಬೇರೆ ಯಾವುದೋ ಒಂದು ಸಂಸ್ಕೃತಿಯನ್ನ ಅಥವಾ ಪಾಶ್ಚಿಮಾತ್ಯ ಸಂಸ್ಕಾರಗಳನ್ನ, ಸಂಸ್ಕೃತಿಗಳನ್ನ ಇಲ್ಲಿ ಕಾಪಿ ಮಾಡುವಂಥದ್ದು ಅಥವಾ ಇಲ್ಲಿ ನಾವು ಅಳವಡಿಸಿಕೊಳ್ಳುವಂಥದ್ದು ಆದ್ರೆ ಈ ಒಂದು ಉತ್ಸವಕ್ಕೆ ಅರ್ಥಗಳಿರೋದಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗಂತ ಹೇಳಿ ಯಾವುದೇ ಸಂಸ್ಕೃತಿ ಆಚರಣೆಗಳು ಸರಿಯಲ್ಲ ಅನ್ನುವಂಥದ್ದಲ್ಲ. ಆದ್ರೆ ಯಾವುದನ್ನ ಯಾವಾಗ ಎಲ್ಲಿ ಮಾಡಬೇಕೋ ಅಲ್ಲಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಮತ್ತು ಆ ಒಂದು ಉದ್ದೇಶದ ಈಡೇರಿಕೆ ಆಗುತ್ತೆ ಅನ್ನುವಂಥ ಒಂದು ಉದ್ದೇಶ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ, ಬಹುಶಃ ನಾನು ಗಮನಿಸಿದ ಮಟ್ಟದಲ್ಲಿ ಗೋಣಿಕೊಪ್ಪ ಕಾವೇರಿ ದಸರಾ ಸಮಿತಿ ಈ ನಾಡಿನ ಮತ್ತು ಸ್ಥಳೀಯ ಏನು ಪ್ರತಿಭೆಗಳು ಮತ್ತು ಸಾಂಸ್ಕೃತಿಕ ವೇದಿಕೆಗಳಿಗೆ, ಸಂಸ್ಕೃತಿಗಳಿಗೆ ಮತ್ತು ಕಲಾವಿದರಿಗೆ ಅವಕಾಶವನ್ನು ಕೊಡುವಂತ ಕೆಲಸವನ್ನ ಮಾಡ್ತಾ ಇತರ ಹಲವಷ್ಟು ವೇದಿಕೆಗಳಿಗೆ ಮಾದರಿಯಾಗಿ ರೂಪುಗೊಂಡಿದೆ. ಅದಕ್ಕಾಗಿ ಮತ್ತೊಮ್ಮೆ ನಿಮಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಕೂಡ ಈ ಉತ್ಸವ ಈ ನಾಡಿನ, ಈ ಮಣ್ಣಿನ ಸೊಗಡಾಗಿ, ಈ ಸಂಸ್ಕೃತಿಯ ಪ್ರತೀಕವಾಗಿ, ಈ ನಾಡಿನ ಸಂಸ್ಕೃತಿಯನ್ನ ಮತ್ತಷ್ಟು ಉತ್ತುಂಗಕ್ಕೆ ಏರಿಸಲಿಕ್ಕೆ ಒಂದು ಹೆಗ್ಗುರುತಾಗಿ, ವೇದಿಕೆಯಾಗಿ ಮಾರ್ಪಡಲಿ. ನಮ್ಮೆಲ್ಲರ ಸಹಕಾರ ನಿಮ್ಮೊಂದಿಗಿರುತ್ತೆ. ನಿಮ್ಮ ದುಡಿಮೆ, ನಿಮ್ಮ ಶ್ರಮ, ನಿಮ್ಮ ವ್ಯಯ ಎಲ್ಲೂ ಕೂಡ ವ್ಯರ್ಥ ಆಗದ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಜೃಂಭಿಸಲಿ ಅಂತ ಹೇಳ್ತಾ, ಅವಕಾಶಕ್ಕಾಗಿ ಹಾಗೆ ಈ ಒಂದು ವೇದಿಕೆಯಲ್ಲಿ ನಿಂತು ಮಾತಾಡಲಿಕ್ಕೆ ನಾನು ಮೊದಲು ಮೂರು ವ್ಯಕ್ತಿಗಳನ್ನ ನೆನಪಿಸ್ಕೊಳ್ಬೇಕು. ನಮ್ಮ ಆಪಟ್ಟಿರ ಟಾಟು ಮಣ್ಣಪ್ಪ ಅವರು, ಕುಲಜನ ಪ್ರಮೋದ್ ಗಣಪತಿ ಅವರು, ನಾಯಮಡ ಗಂಗಾದೇವಯ್ಯವರು. ಒಂದು ಕಾರ್ಗಲ್ಲ ಕಗ್ಗಲ್ಲ ರೀತಿಯಲ್ಲಿದ್ದಂಥ ಒಂದು ವ್ಯಕ್ತಿಯನ್ನ ಒಂದು ಶಿಲ್ಪದ ರೂಪಕ್ಕೆ ಇಳಿಸಲಿಕ್ಕೆ ಈ ಮೂವರ ಶ್ರಮ ಇದೆ. ಯುವ ಒಕ್ಕೂಟದ ಮೂಲಕ ಈ ವೇದಿಕೆಯವರೆಗೂ ನನ್ನನ್ನು ಕರೆತರಲಿಕ್ಕೆ ಆ ಮೂರು ವ್ಯಕ್ತಿಗಳ ಶ್ರಮ ಇದೆ. ಅವರನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ನಿಮ್ಮೊಂದಿಗೆ ವೇದಿಕೆಯನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶವನ್ನ ಕಲ್ಪಿಸಿದ್ದಕ್ಕಾಗಿ ಈ ಮಣ್ಣಿಗೆ ಮತ್ತು ಆ ತಾಯಿ ಆದಿಶಕ್ತಿಗೆ ನಮಿಸ್ತಾ, ನಿಮ್ಮೆಲ್ಲರ ಸಹಕಾರಕ್ಕಾಗಿ ಹಾಗೆ ಈ ಉತ್ಸವಕ್ಕೆ ಮತ್ತಷ್ಟು ಮೆರುಗನ್ನ ನೀಡಿ ಮತ್ತಷ್ಟು ಉತ್ತುಂಗಕ್ಕೆ ಏರಲಿ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.